ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮಗುರೂನ್ ವೈದಗ್ಧ್ಯವಾರಾಂ ನಿಧೀನ್ ಶ್ರೀಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಮಹತ್ವಾದ್ಭಾರವತ್ವಾಚ್ಚ ಮಹಾಭಾರತಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್.
ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣು ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತತೇಜಸೆ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು. ಅಶೇಷ ಸನ್ಮಂಗಲಾನಿ ಭವಂತು. ಕಥಂ ನಾಮ ವಿಪರ್ಯಾಸಾದ್ ದುಂಧುಮಾರತ್ವಮಾಗತಃ ಏತದಿಚ್ಛಾಮಿ ತತ್ವೇನ ಜ್ಞಾತುಂ ಭಾರ್ಗವಸತ್ತಮ. ಕುವಲಾಶ್ವ ಇತಿ ಖ್ಯಾತಃ ಇಕ್ಷ್ವಾಕು ಕುಲಸಂಭವಃ. ಮಾರ್ಕಂಡೇಯರಿಗೆ ಧರ್ಮರಾಜ ಪ್ರಶ್ನೆಯನ್ನು ಮಾಡ್ತಾ ಇದ್ದಾನೆ. ಇಕ್ಷ್ವಾಕು ವಂಶದಲ್ಲಿ ಬಂದ ಕುವಲಾಶ್ವ ಎನ್ನುವ ರಾಜ ದುಂಧುಮಾರ ಅಂತ ಹೇಗಾದ? ನೆನಪಾಯಿತು, ಆದ್ದರಿಂದಾಗಿ ಪ್ರಶ್ನೆ ಮಾಡ್ತಾ ಇದ್ದೇನೆ, ನಮಗೆ ತಿಳಿಸಿಕೊಡಿ ಅಂತ ಹೇಳಿದಾಗ ಮಾರ್ಕಂಡೇಯರು ಹೇಳ್ತಾರೆ, ಹಂತತೆ ಕಥಯಿಷ್ಯಾಮಿ ಶೃಣು ರಾಜನ್ ಯುಧಿಷ್ಠಿರ ಧರ್ಮಿಷ್ಠಮಿದಮಾಖ್ಯಾನಂ ದುಂಧುಮಾರಸ್ಯ ತಚ್ಛೃಣು. ಅತ್ಯಂತ ಧರ್ಮಿಷ್ಠನಾಗಿರ್ತಕ್ಕಂತಹ ದುಂದುಮಾರನ ಆಖ್ಯಾನವನ್ನು ನಾನು ಹೇಳ್ತೇನೆ, ಅತ್ಯಂತ ಶ್ರದ್ಧೆಯಿಂದ ಕೇಳು. ತುಂಬ ಫಲಗಳು ಈ ಆಖ್ಯಾನವನ್ನು ಕೇಳುವುದರಿಂದ ನಮಗೆ ಸಿಕ್ಕು ಬರ್ತದೆ. ಸಯಥಾ ರಾಜ ಇಕ್ಷ್ವಾಕಃ ಕುವಲಾಶ್ವೋ ಮಹೀಪತಿ ದುಂದುಮಾರತ್ವಮಾಗಮತ್ ತಚ್ಛೃಣುಷ್ವ ಮಹೀಪತೆ. ಇಕ್ಷ್ವಾಕುವಿನ ವಂಶದಲ್ಲಿ ಬಂದ ಕುವಲಾಶ್ವನ ಮಹಿಮೆಯನ್ನು ಹೇಳ್ತೇನೆ. ಉದಂಕಸ್ತು ಮಹಾರಾಜ ತಪೋತಪ್ಯತ್ ಸುದಶ್ಚರಂ. ಆ ಕುವಲಾಶ್ವ ರಾಜ್ಯವಾಳ್ತಾ ಇರುವಾಗ ಉದಂಕ ಎನ್ನುವಂಥ ಒಬ್ಬ ಮಹಾ ತಪಸ್ವಿ, ತಾತ್ಪರ್ಯ ನಿರ್ಣಯದೊಳಗೂ ಕೊನೆ ಭಾಗದೊಳಗೆ ಶ್ರೀಮದಾಚಾರ್ಯ ಹೇಳ್ತಾರೆ, ಮಹಾ ಶ್ರೀಕೃಷ್ಣನ ಮಹಾ ಚಿನ್ನ ಭಕ್ತ, ದೇವರ ಭಕ್ತ. ಹಾಗಾಗಿ ಮಹಾ ತಪಸ್ವಿ ಘೋರವಾದ ತಪಸ್ಸು ಮಾಡ್ತಾನೆ, ಭಾರಿ ತಪಸ್ಸು ಮಾಡ್ತಾನೆ. ತಸ್ಯ ಪ್ರೀತಸ್ಸ ಭಗವಾನ್ ಸಾಕ್ಷಾತ್ ದರ್ಶನಮೇಯಿವಾನ್. ಆ ಉದಂಕ ಋಷಿಗಳ ತಪಸ್ಸಿಗೆ ಸ್ವಯಂ ದೇವರೇ ಪ್ರತ್ಯಕ್ಷನಾಗಿ ಬರ್ತಾನೆ. ಪ್ರತ್ಯಕ್ಷನಾಗಿ ಬಂದಾಗ ದೇವರನ್ನು ಕುರಿತು ಚೆನ್ನಾಗಿ ಸ್ತೋತ್ರವನ್ನು ಮಾಡ್ತಾನೆ. ಶಿರಸ್ತೆ ಗಗನಂ ದೇವ ನೇತ್ರೇ ಶಶಿ ದಿವಾಕರೌ ನಿಶ್ವಾಸ ಪವನಶ್ಚಾಪಿ ತೇಜೋಗ್ನಿಶ್ಚ ತವಾಚ್ಯುತ. ಹೇ ಭಗವನ್, ನಿನ್ನಿಂದ ಈ ಜಗತ್ತು ಹುಟ್ಟಿ ಬಂದಿದೆ, ಜಂಗಮ ಸ್ಥಾವರ ಎಲ್ಲ ಜಗತ್ತು ನಿನ್ನ ಅಧೀನವಾಗಿದೆ. ನಿನ್ನ ತಲೆ ಆಕಾಶ, ನಿನ್ನ ಕಣ್ಣುಗಳು ಸೂರ್ಯಚಂದ್ರರು, ನಿನ್ನ ಶ್ವಾಸೋಚ್ಛ್ವಾಸ ವಾಯುದೇವರು, ನಿನ್ನ ತೇಜಸ್ಸು ಅಗ್ನಿ, ನಿನ್ನ ಕೈಗಳೆಲ್ಲ ದಿಗಭಿಮಾನಿ ದೇವತೆಗಳು, ನಿನ್ನ ನರನಾಡಿಗಳಲ್ಲಿ ಎಲ್ಲ ನದಿಗಳು ಸೇರಿಕೊಂಡಿವೆ, ಕುಕ್ಷಿಯಲ್ಲಿ ಸಮುದ್ರವಿದೆ, ನಿನ್ನ ತೊಡೆಗಳಲ್ಲಿ ಪರ್ವತಗಳು ಆಶ್ರಯಿಸಿಕೊಂಡಿವೆ, ನಿನ್ನ ಪಾದದೊಳಗೆ ಪೃಥ್ವಿ ಆಶ್ರಯಿಸಿಕೊಂಡಿದೆ ಅಂತ ಹೇಳಿ ಬಹಳ ಅದ್ಭುತ ರೀತಿಯಿಂದ ಸ್ತೋತ್ರವನ್ನು ಮಾಡಿ, ತ್ವಯಿ ತುಷ್ಟೇ ಜಗನ್ನಾಥ ತ್ವಯಿ ಕ್ರುದ್ಧೇ ಮಹದ್ಭಯಂ ಭಯಾನಾಂ ಅಪನೇತಾಸಿ ತ್ವಮೇಕ ಪುರುಷೋತ್ತಮ. ನೀನು ಸಂತುಷ್ಟನಾಗಿದ್ದರೆ, ಯಾರ ಮೇಲೆ ನೀನು ಸಂತುಷ್ಟನಾಗಿರ್ತಿ ಅವನ ಪಾಲಿಗೆ ಜಗತ್ತು ಶಾಂತವಾಗಿರ್ತದೆ. ತ್ವಯಿ ಕ್ರುದ್ಧೇ, ಯಾರ ಮೇಲೆ ನೀನು ಕ್ರುದ್ಧನಾಗ್ತೀಯ, ಸಿಟ್ಟು ಮಾಡಿಕೊಳ್ತೀಯ, ಅವನ ಮೇಲೆ ಇಡೀ ಜಗತ್ತು ವಿಪರೀತವಾಗಿ ನಿಲ್ಲತ್ತೆ. ಜಗತ್ತಿನ ಪ್ರತಿಯೊಂದು ಅಂಶಗಳಿಂದಲೂ ಅವನಿಗೆ ಭಯ ಬರುತ್ತೆ. ಬಹಳ ದೊಡ್ಡದಾಗಿರ್ತಕ್ಕಂಥ ಮಾತು. ದೇವರು ಸಂತುಷ್ಟನಾಗಿದ್ದರೆ ಅವನ ಪಾಲಿಗೆ ಜಗತ್ತೆಲ್ಲ ಅನುಕೂಲವಾಗಿರ್ತದೆ, ಸಂತುಷ್ಟವಾಗಿರ್ತದೆ, ಶಾಂತವಾಗಿರ್ತದೆ ಜಗತ್ತು. ದೇವರೇನಾದರೂ ಸ್ವಲ್ಪ ಕ್ರುದ್ಧನಾದ, ಸಿಟ್ಟಿಗೆ ಬಂದ ಅಂತಾದರೆ ಆಗ ಸಮಗ್ರವಾದ ಜಗತ್ತಿನ ಪ್ರತಿಯೊಂದು ಸಣ್ಣ ಆಗುಹೋಗುಗಳು ಕೂಡ ಪ್ರತಿಕೂಲವಾಗಿ ಪರಿಣಾಮವಾಗತ್ತೆ. ಆದ್ದರಿಂದಾಗಿ ದೇವರನ್ನು ಸಂತೋಷಪಡಿಸಿಕೊಳ್ಳುವುದು ಏನಿದೆ, ಇದು ಜೀವಮಾನದ ಅತಿ ದೊಡ್ಡದಾಗಿರ್ತಕ್ಕಂಥ ಹೊಣೆಗಾರಿಕೆ. ಇದು ಮಹಾಭಾರತ ಹೆಜ್ಜೆ ಹೆಜ್ಜೆಗೆ ನಮಗೆ ಪ್ರತಿಪಾದನೆಯನ್ನು ಮಾಡ್ತಾ ಹೋಗುತ್ತೆ. ಅಂತೆಯೇ ನಮ್ಮಲ್ಲಿ ಮಾಡುವ ಪ್ರತಿ ಕಾರ್ಯಗಳಲ್ಲೂ ಕೂಡ ವಿಷ್ಣು ಪ್ರೀತಿ, ದೇವರ ಸಂತೋಷ. ಕಿಮಲಭ್ಯಂ ಭಗವತಿ ಪ್ರಸನ್ನೇ ಶ್ರೀನಿಕೇತನೆ. ಏನು ಶ್ರೀನಿಕೇತನೆ ಲಕ್ಷ್ಮೀದೇವಿಗೆ ಆಶ್ರಯನಾದ ಭಗವಂತ ಪ್ರಸನ್ನನಾದಾಗ ಕಿಮಲಭ್ಯಂ, ಯಾವುದು ಸಿಗುವುದಿಲ್ಲ ಅಂತಿಲ್ಲ, ಎಲ್ಲವೂ ಸಿಕ್ಕು ಬರ್ತದೆ. ಕಿಮಲಭ್ಯಂ ಭಗವತಿ ಅಪ್ರಸನ್ನೇ ಶ್ರೀನಿಕೇತನೆ, ಅದೇ ಭಗವಂತ ಅಪ್ರಸನ್ನನಾದ ಅಂತಂದ್ರೆ ಕಿಂ ಲಭ್ಯಂ, ಏನ್ ಸಿಗತ್ತೆ, ಏನೂ ಸಿಗೋದಿಲ್ಲ ಎಂಬುದಾಗಿ ಶ್ರೀಮದಾಚಾರ್ಯರು ನಮಗೆ ಶ್ರುತಿ ಸ್ಮೃತಿಗಳ ಪುರಾಣಗಳನ್ನು ಕೊಟ್ಟು ಹೇಳ್ತಾರೆ. ಆ ನಿಟ್ಟಿನೊಳಗೆ ದೇವರು ಸಂತುಷ್ಟನಾಗಿರ್ಬೇಕು. ಏವಂ ಸ್ತುತೋ ಋಷಿಕೇಶ ಉದಂಕೇನ ಮಹಾತ್ಮನಃ ಉದಂಕಮಬ್ರವೀದ್ ವಿಷ್ಣು ಪ್ರೀತಸ್ತೇಹಂ ವರಂ ವೃಣು. ನಾನು ಸಂತುಷ್ಟನಾಗಿದ್ದೇನೆ, ಏನ್ ವರ ಬೇಕು ಕೇಳು. ಇಲ್ಲೊಂದು ನಮ್ಗೆ ಸಣ್ಣದಾದ ನೀತಿಯನ್ನು, ಸೇವೆ ಮಾಡಿದ ಕೂಡಲೇ ವರ ಕೇಳುವುದಲ್ಲ, ಸೇವೆ ಮಾಡಿದ ಮೇಲೆ ದೇವರನ್ನು ಸಂತೋಷಪಡಿಸಬೇಕು. ಸೇವೆಯಿಂದ ದೇವರು ಸಂತುಷ್ಟನಾಗಿರಬೇಕು ಒಂದು, ಸೇವೆ ಮಾಡಿದ ಮೇಲೆ ದೇವರನ್ನು ಚೆನ್ನಾಗಿ ಹೊಗಳಿ ಸ್ತೋತ್ರವನ್ನು ಮಾಡಿ ಸಂತೋಷಪಡಿಸಬೇಕು. ಆಮೇಲೆ ನಮ್ಗೆ ಏನು ಬೇಕೋ ಅದನ್ನು ಬೇಡುವುದು. ಸೇವೆ ಮಾಡುವಾಗಲೂ ಬೇಡುವುದು, ಸೇವೆ ಮುಗಿದ ಮೇಲೂ ಬೇಡುವುದು, ಸೇವಾ ಸಂಕಲ್ಪದೊಳಗೂ ಬೇಡುವುದು, ಕೊನೆಗೆ ದೇವರು ಒಲಿದ ಮೇಲೆ ಅಲ್ಲೂ ಬೇಡಲಿಕ್ಕೆ ಪ್ರಾರಂಭವನ್ನು ಮಾಡಿದ್ರೆ ತಲೆ ಕೆಟ್ಟು ಹೋದಿತ್ತು ದೇವರಿಗೆ. ಹಾಗೆ ಮಾಡುವ ಹಾಗಿಲ್ಲ ಅಂತ ಹೇಳಿ ತಾನು ತಪಸ್ಸು ಮಾಡಬೇಕು, ಮಾಡಿದ. ಸಂತುಷ್ಟನಾದ ದೇವರು ಪ್ರತ್ಯಕ್ಷನಾದ, ದೇವರನ್ನು ಚೆನ್ನಾಗಿ ಸ್ತೋತ್ರ ಮಾಡಿದ. ಸ್ತೋತ್ರ ಮಾಡಿದ ಮೇಲೆ ದೇವರು ಹೇಳಿದ, ಏನ್ ಕೇಳ್ತೀಯ ಕೇಳು, ವರ ಕೇಳು ಅಂತ ಹೇಳಿದಾಗ ಉದಂಕ ಹೇಳ್ತಾನೆ, ನೀನು ಪ್ರತ್ಯಕ್ಷನಾಗಿ ಬಿಟ್ಟಿದ್ದೀಯಲ್ಲೋ ಭಗವನ್, ನಾನು ಸಂತೃಪ್ತನಾಗಿ ಬಿಟ್ಟಿದ್ದೇನೆ, ನನಗೆ ಇನ್ನೇನು ವರ ಬೇಕಾಗಿಲ್ಲ ಅಂತ ಹೇಳಿದಾಗ ದೇವರಂತಾನ, ಹಾಗೆಲ್ಲ ನಾನು ಬಂದ ಮೇಲೆ ವರ ಕೇಳಬೇಕು, ಕೇಳು ವರ ಅಂತ ಹೇಳಿದಾಗ, ಯದಿಮೇ ಭಗವನ್ ಪ್ರೀತಃ ಪುಂಡರೀಕ ನಿಭೇಕ್ಷಣ, ನಾನು ಮಾಡಿದ ಈ ತಪಸ್ಸು ಸ್ತೋತ್ರಗಳಿಂದ ನೀನೇನಾದರೂ ಸಂತುಷ್ಟನಾಗಿದ್ದರೆ ನಾನು ವರ ಕೊಡು, ನೀನು ಹೇಳಿದ್ದೀಯ ಅಂತ ಕೇಳ್ತಾ ಇದ್ದೇನೆ, ನನಗೇನು ವರ ಬೇಕಾಗಿಲ್ಲ, ಆದರೆ ನಾನು ಕೇಳ್ತೇನೆ. ಧರ್ಮೇ ಸತ್ಯೇ ದಮೇ ಚೈವ ಬುದ್ಧಿರ್ಭವತು ಮೇ ಸದಾ. ಧರ್ಮದಲ್ಲಿ, ಸತ್ಯದಲ್ಲಿ ಹಾಗೂ ದಮ ಇಂದ್ರಿಯ ನಿಗ್ರಹದಲ್ಲಿ ನನ್ನ ಬುದ್ಧಿಯನ್ನು ಚೆನ್ನಾಗಿ ಕೊಡು. ಅಭ್ಯಾಸಶ್ಚ ಭವೇದ್ ಭಕ್ತ್ಯ, ಪ್ರತಿನಿತ್ಯ ಭಕ್ತಿಯ ವಿಷಯದೊಳಗೆ ಅಭ್ಯಾಸ ಮಾಡಿ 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 ಆ ಭಕ್ತಿ ಬೆಳಿಬೇಕು, ಭಕ್ತಿ ದೃಢವಾಗಬೇಕು, ಭಕ್ತಿ ತಳವೂರಬೇಕು, ಭಕ್ತಿ ಮತ್ತೆ ನಿನ್ನ ಸಂತೋಷಕ್ಕೆ ಕಾರಣವಾಗಬೇಕು. ಈ ತರಹದ ವರವನ್ನು ಕೊಡುವುದಾದರೆ ದಯಮಾಡಿ ಅನುಗ್ರಹವನ್ನು ಮಾಡು ಅಂತ ಹೇಳಿ. ಭಗವಾನುವಾಚ ಸರ್ವಮೇತದ್ಧಿ ಭವಿತಾ ಮತ್ಪ್ರಸಾದ ತವ ದ್ವಿಜ, ನನ್ನ ಅನುಗ್ರಹದಿಂದ ಇದೆಲ್ಲ ಸಿಕ್ಕು ಬಂದಿದೆ, ಏನು ವಿಚಾರವನ್ನು ಮಾಡಬೇಡಿ, ಇದೆಲ್ಲ ನನಗೆ ಸಿಗತ್ತೆ ಅಂತ ಹೇಳಿ ಮತ್ತೇನಾದರೂ ಇದ್ರೆ ಕೇಳು ಅಂತ ಹೇಳಿದಾಗ ಆಗ ಕೊನೆಗೆ ಒಂದು ಮಾತು ಹೇಳ್ತಾನೆ. ದುಂಧು ಎನ್ನುವಂತಹ ಒಬ್ಬ ದೈತ್ಯ ಇದ್ದಾನೆ. ಆ ದೈತ್ಯ ಯಾರು ಅಂತಂದ್ರೆ ಮಧುಕೈಠಬರ ಮಗ, ಅವನು ಮಹಾಬಲಾಢ್ಯ. ಅವನ ಶ್ವಾಸೋಚ್ಛ್ವಾಸದಿಂದಲೇನೆ ಜಗತ್ತಿಗೆ ಪೀಡೆ ಆಗತ್ತೆ ಅಂತ ಘೋರನಾಗಿರ್ತಕ್ಕಂಥ ದುಂಧು. ಅವನನ್ನು ಸಂಹಾರವನ್ನು ಮಾಡುವುದಕ್ಕೆ ಬೃಹದಶ್ವನ ಮಗ, ಇಕ್ಷ್ವಾಕು ವಂಶದಲ್ಲಿ ಬಂದ ಬೃಹದಶ್ವ, ಆ ಬೃಹದಶ್ವನ ಮಗನಾದ ಕುವಲಾಶ್ವ, ಆ ಕುವಲಾಶ್ವನಿಗೆ ನೀನು ವಿಶಿಷ್ಟವಾದ ಶಕ್ತಿಯನ್ನು ದಯಪಾಲಿಸು. ನಿನ್ನ ವರದಿಂದ ಅವನು ದುಂದುವನ್ನು ಸಂಹಾರವನ್ನು ಮಾಡಿ ದುಂದುಮಾರ ಎಂಬುದಾಗಿ ಪ್ರಸಿದ್ಧನಾಗಲಿ, ಅದಕ್ಕಾಗಿ ನಾನು ತಪಸ್ಸು ಮಾಡಿದ್ದು ಅಂತ ಹೇಳಿದಾಗ ದೇವರು ಆಯಿತು ಅಂತೇಳಿ ವರ ಕೊಟ್ಟ. ಅಲ್ಲಿಂದ ತಾನು ಅದೃಶ್ಯನಾದ. ಇಕ್ಷ್ವಾಕು ವಂಶದೊಳಗೆ ಶಶಾದ, ಶಶಾದನ ಮಗ ಕುಕುಸ್ಥ, ಕುಕುಸ್ಥನ ಮಗ ಅನೇನಾಹ, ಅವನ ಮಗ ಪೃಥು, ಅವನ ಮಗ ವಿಶ್ವಗವ್ಯ, ಅವನ ಮಗ ಆರ್ದ್ರ, ಅವನ ಮಗ ಯುವನಾಶ್ವ, ಅವನ ಮಗ ಶಾವಸ್ತ. ಶಾವಸ್ತನಿಗೆ ಶ್ರಾವಸ್ತಿ ಅನ್ನುವಂಥ ಪಟ್ಟಣವನ್ನು ನಿರ್ಮಾಣವನ್ನು ಮಾಡ್ತಾನೆ. ಆ ಶಾವಸ್ತನ ಮಗ ಬೃಹದಶ್ವ, ಬೃಹದಶ್ವನ ಮಗ ಕುವಲಾಶ್ವ, ಕುವಲಾಶ್ವನಿಗೆ ಸಹಸ್ರಾಣಿ ಏಕವಿಂಶತಿ, 21,000 ಜನ ಮಕ್ಕಳು ಇರ್ತಾರೆ. ಹೀಗೆ ಆ ಒಂದು ವಂಶವನ್ನು ತಾವು ತಿಳಿಸಿಕೊಟ್ರು ಕುವಲಾಶ್ವನವರೆಗೆ. ಒಂದು ದಿನವೇನಾಯಿತು ಅಂತಂದರೆ, ಉದಂಕರು ತಪಸ್ಸಿಗೆ ಕುಳಿತುಕೊಂಡಿದ್ದಾರೆ. ಆಗ ಕುವಲಾಶ್ವನ ತಂದೆ ಯಾರು ಬೃಹದಶ್ವ ತಾವು ವನಕ್ಕೆ ಹೊರಟಿರ್ತಾರೆ. ಆಗ ಉದಂಕ ಅವರನ್ನು ಕರೆದು ಹೇಳ್ತಾನೆ, ಯಾಕೋ ಮಾರಾಯ, ಯಾಕೆ ವನಕ್ಕೆ ಹೊರಟಿದೀಯಾ? ಇಲ್ಲ, ನನ್ನ ಮಗನಿಗೆ ರಾಜ್ಯ ಕೊಟ್ಟು ಮೊಮ್ಮಕ್ಕಳಾಗಿದ್ದಾರೆ, ಸಾವಿರಾರು ಜನ ಮೊಮ್ಮಕ್ಕಳಾಗಿದ್ದಾರೆ, ಮಗ ಬಲಿಷ್ಠನಾಗಿದ್ದಾನೆ, ಹಿರಿಯನಾಗಿದ್ದಾನೆ, ಕುವಲಾಶ್ವನಿಗೆ ರಾಜ್ಯ ಕೊಟ್ಟು ನಾನು ನಮ್ಮ ಒಂದು ವಂಶದ ಪ್ರಥೆ ಏನು ಅಂತಂದ್ರೆ ಕೆಲ ದಿನಗಳಾದ ಮೇಲೆ ವಿರಕ್ತರಾಗಿ ತಪಸ್ಸಿಗೆ ಹೋಗಬೇಕು, ಆದ್ದರಿಂದ ನಾನು ತಪಸ್ಸಿಗೆ ಹೊರಟಿದ್ದೇನೆ. ಆಗ ಉತ್ತಂಗರು ಹೇಳ್ತಾರೆ, ಹಾಗೆಲ್ಲ ಅಲ್ಲೋ ಮಾರಾಯ, ಮಧುಕೈಟಭರ ಮಗ ದುಂದು ಅಂತಿದ್ದಾನೆ, ಆ ದುಂದುವನ್ನು ಸಂಹಾರವನ್ನು ಮಾಡಬೇಕಲ್ಲ ನೀನು. ರಾಜ್ಯಕ್ಕೆ ಪೀಡೆಯಾಗುವ ದುಷ್ಟರನ್ನು ಸಂಹಾರವನ್ನು ಮಾಡುವುದು ಕ್ಷತ್ರಿಯರ ಧರ್ಮವೇ ಹೊರತು ತಪಸ್ಸಿಗೆ ಹೋಗೋದು ಕ್ಷತ್ರಿಯರ ಧರ್ಮವಲ್ಲವ. ಕ್ರೂರಸ್ಯ ತಸ್ಯ ಸ್ವಪತಃ, ಎಂಥ ಕ್ರೂರನಾಗಿದ್ದಾನೆ ಅಂತಂದ್ರೆ ಅವನು ಮಲಗುತ್ತಾನೆ, ಮಲಗಿದಾಗ ಶ್ವಾಸವನ್ನು ಒಳಗೆ ತೆಗೆದುಕೊಳ್ತಾನೆ. ಶ್ವಾಸ ತೆಗೆದುಕೊಂಡ ಮೇಲೆ ಅದು ತಿರುಗಿ ಶ್ವಾಸ ಯಾವಾಗ ಹೊರಗೆ ಬರುತ್ತೆ ಅಂತಂದ್ರೆ ವರ್ಷವಾದ ಮೇಲೆ ಹೊರಗೆ ಬರುತ್ತೆ. ಆ ನಿಶ್ವಾಸ ಹೊರಗೆ ಬಂದರೆ ಇಡೀ ಭೂಮಿಯೊಳಗೆ ಪ್ರಕಂಪನವಾಗತ್ತೆ, ಭೂಕಂಪನವಾಗತ್ತೆ. ಏನು ದೈತ್ಯ ದಾನವರಿಂದ ಅವಧ್ಯನಾಗಿದ್ದಾನೆ. ಏನು ಆದ್ದರಿಂದಾಗಿ ಅಂತಹ ದುಂದುವನ್ನು ನೀನು ಸಂಹಾರವನ್ನು ಮಾಡದ ಹೊರತು ನೀನು ತಪಸ್ಸಿಗೆ ಹೇಗೆ ಹೋಗ್ತೀಯ? ತಪಸ್ಸಿಗೆ ಹೋಗೋದು ನಿನ್ನ ಧರ್ಮವಲ್ಲ ಅಲ್ವಾ ಅಂತ ಹೇಳಿದಾಗ ಬೃಹದಶ್ವರು ಹೇಳ್ತಾರೆ, ಆಯ್ತು, ನೀವು ಹೇಳಿದ್ದೆಲ್ಲ ನಿಜ ಇದೆ. ಆ ದೇವತೆಗಳು ದೈತ್ಯರಿಂದಲೂ ಸಾಯಲು ಅಸಾಧ್ಯನಾದಂತಹ ಆ ದುಂದುವನ್ನು ನಾನು ಹೇಗೆ ಸಂಹಾರ ಮಾಡ್ತೇನೆ, ಆಗುವುದಿಲ್ಲಲ್ಲ ಅಂತಂದಾಗ ಇವ್ರು ಹೇಳ್ತಾರೆ, ತೇಜಸ ತವ ತೇಜಶ್ಚ, ನಿನ್ನ ತೇಜಸ್ಸು ನಿನ್ನ ಬಲದೊಳಗೆ ದೇವರ ಶಕ್ತಿಯು ಸೇರಿಕೊಳ್ಳುತ್ತೆ, ಅವಶ್ಯವಾಗಿ ನೀನು ಸಂಹಾರ ಮಾಡ್ತೀಯ, ಸಂಹಾರವನ್ನು ಮಾಡು ಅಂತ ಹೇಳಿದಾಗ, ಪುತ್ರೋ ಮಮಾಯಂ ಭಗವನ್ ಕುವಲಾಶ್ವ ಇತಿ ಸ್ಮೃತಃ ಧೃತಿಮಾನ್ ಕ್ಷಿಪ್ರಕಾರೀ ಚ ವೀರ್ಯೇಣ ಪ್ರತಿಮೋ ಭುವಿ. ನೋಡಿ ಗುರುಗಳೇ, ಉತ್ತಂಕರೇ, ನಾನು ತುಂಬ ವಯಸ್ಸಾಗಿದೆ, ಮುದಿಯ ವೃದ್ಧನಾಗಿದ್ದೇನೆ. ನನ್ನ ಮಗ ಇದ್ದಾನೆ ಕುವಲಾಶ್ವ ಅಂತ, ಅವನು ಧೃತಿಮಾನ್, ಭಾರಿ ಧೈರ್ಯವಿದೆ, ಪರಾಕ್ರಮಿಯಾಗಿದ್ದಾನೆ, ಕ್ಷಿಪ್ರಕಾರಿ, ಯೋಚಿಸಿದ ಕಾರ್ಯವನ್ನು ಶೀಘ್ರದೊಳಗೆ ಮಾಡ್ತಾನೆ, ಅಪ್ರತಿಮವಾದ ಪರಾಕ್ರಮ ಅವನಲ್ಲಿದೆ. ಅವನಿಗೆ ಪ್ರಿಯರಾಗಿರ್ತಕ್ಕಂತಹ ಸಾವಿರಾರು ಜನ ಮಕ್ಕಳಿದ್ದಾರೆ, ಅವರೆಲ್ಲರಿಂದಲೂ ಸಹಿತನಾಗಿ ಅವಶ್ಯವಾಗಿ ದುಂದುವನ್ನು ಸಂಹಾರವನ್ನು ಮಾಡ್ತಾನೆ, ಅವನಿಗೆ ಹೇಳಿ ಅಂತ ಹೇಳಿದಾಗ ಆಯಿತು ಅಂತ ಹೇಳ್ತಾರೆ. ಹೇಳಿದ ಮೇಲೆ ಧರ್ಮರಾಜ ಮಧ್ಯೆ ಪ್ರಶ್ನೆ ಮಾಡ್ತಾನೆ, ಹಾಗಾದ್ರೆ ಈ ದುಂದು ಅಂತ ಬಲಿಷ್ಠ ಅಂದ್ರೆ ಯಾರಿವ ದುಂದು ಅಂತ ಕೇಳಿದಾಗ, ದೇವರ ಕಿವಿಗಳಿಂದ ಕರ್ಣಪುಟಾದ್ ವಿನಿಸೃತವು, ದೇವರ ಕರ್ಣಪುಟಗಳಿಂದ ಹುಟ್ಟಿದ ಇಬ್ಬರು ಆದಿ ದೈತ್ಯರು. ಅವರು ಯಾರು ಅಂತಂದ್ರೆ ಮಧು ಮತ್ತು ಕೈಟಭ. ಮಧುವನ್ನು ಸಂಹಾರ ಮಾಡಿದ್ದಕ್ಕಾಗಿ ಮಧುಸೂದನ ಅಂತ ದೇವರಿಗೆ ಬಂತು, ಕೈಟಭನನ್ನು ಸಂಹಾರ ಮಾಡಿದ್ದಕ್ಕಾಗಿ ಕೈಟಭಾರಿ ಎಂಬುದಾಗಿ ಬಂತು. ಬಲಾಢ್ಯರು, ಪರಾಕ್ರಮಿಗಳು, ಆದಿದೈತ್ಯರು. ಇನ್ನು ಭೂಮಿ ಸಿದ್ಧವಾಗಿದ್ದಲ್ಲ, ಎಲ್ಲಿ ನೋಡಿದಲ್ಲಿ ನೀರೇ ನೀರು, ನೀರೇ ನೀರು, ನೀರೇ ನೀರಿದೆ. ಆಗ ದೇವರು ಜೊತೆಗೆ ಯುದ್ಧಕ್ಕೆ ಬರ್ತಾರೆ, ಘನಘೋರವಾದ ಯುದ್ಧವಾಗತ್ತೆ. ಯುದ್ಧವಾದಾಗ ಅಲ್ಲ, ಮೊದಲಿಗೆ ದೇವರು ಕಾಣಿಸ್ತಾನೆ. ದೇವರು ಕಾಣಿಸಿದಾಗ ದೇವರಿಗೆ ವರ ಬೇಡ್ತಾರೆ. ದೇವರಂತಾನೆ, ನಿನಗೆ ವರವನ್ನು ಕೊಡುವನಿದ್ದೇನೆ, ಏನ್ ಬೇಕು ಕೇಳಿ ವರ ಅಂತ ಹೇಳಿದಾಗ ಅವರು ಮಧುಕೈಟಭರು ಹೇಳ್ತಾರೆ, ಏನಿಲ್ಲ ಇಲ್ಲ, ಅವಶ್ಯವಾಗಿ ವರ ಬೇಕು, ನೀನು ನಮ್ಮನ್ನು ಸಂಹಾರವನ್ನು ಮಾಡುವನು ನಿಶ್ಚಿತ ಸಂಹಾರ ಮಾಡೇ ಮಾಡ್ತೀಯ. ಆದರೆ ಸಂಹಾರ ಮಾಡೋದು ಇಂಥಲ್ಲಿ ಮಾಡಬೇಕು ಅಂತಂದ್ರೆ ಎಲ್ಲಿ ಭೂಮಿ ಇದೆ, ಒಣ ಪ್ರದೇಶವಿದೆ, ಅಲ್ಲಿ ನೀನು ಸಂಹಾರವನ್ನು ಮಾಡಬೇಕು ಅಂತ. ಅವ್ರದ್ದೇನೋ ಎಲ್ಲಿ ನೋಡಿದಲ್ಲಿ ನೀರೇ ನೀರಿದೆ ಅಂದ್ಮೇಲೆ ನನಗೆ ಎಲ್ಲಿ ಸಂಹಾರ ಮಾಡ್ತಾರೆ ಅಂತ ಹೇಳಿ ಅವ್ರು ಕೇಳ್ತಾರೆ. ಆಗ ದೇವರು ತಾನೇನು ಮಾಡ್ತಾನೆ ಅಂದರೆ ದೊಡ್ಡ ರೂಪವನ್ನು ತಾಳಿ ತನ್ನ ತೊಡೆ ಮೇಲೆ ಅವ್ರನ್ನು ಕೂಡಿಸೋತಾನೆ. ತೊಡೆ ಮೇಲೆ ಕೂಡಿಸ್ಕೊಂಡು ಹೇಳ್ತಾನೆ, ಇಲ್ಲಿ ಒಣ ಜಾಗ ಇದೆ ಅಲ್ವಾ, ಗಟ್ಟಿಯಾದ ಜಾಗವಿದೆ ಅಲ್ವಾ, ಇಲ್ಲಿ ನೀರಿಲ್ಲ ಅಲ್ವಾ, ಅವಶ್ಯವಾಗಿ ನಾನು ಇಲ್ಲಿ ನಿಮ್ಮನ್ನು ಸಂಹಾರವನ್ನು ಮಾಡಲ ಅಂತ ಹೇಳಿ ನಾವು ಹೇಗೆ ಒಂದು ಹುಳವನ್ನು ತೊಡೆ ಮೇಲೆ ಹಾಕಿ ಸವರ್ತೇವಲ್ಲ, ಹಾಗೆ ಅವರಿಬ್ಬರನ್ನು ಸವರಿ ಸಂಹಾರವನ್ನು ಮಾಡಿ ಹಾಕ್ತಾನೆ. ಅವತ್ತಿನಿಂದ ಮಧುಸೂದನ ಕೈಟಭಾರಿ ಎಂಬುದಾಗಿ ದೇವರು ಪ್ರಸಿದ್ಧನಾಗ್ತಾನೆ. ಅವರ ಮೇಧಸ್ಸಿನಿಂದಲೇ ಭೂಮಿ ಹುಟ್ಟಿ ಬರ್ತದೆ. ಆದ್ದರಿಂದಾಗಿ ಭೂಮಿಗೆ ಮೇದಿನಿ ಎಂಬುದಾಗಿ ಕರೀತಾರೆ. ಈ ಮಧುಕೈಟಭರಿಂದ ಹುಟ್ಟಿ ಬಂದವರು ಯಾರು? ದುಂದು. ಆ ದುಂದು ಕೂಡ ಬ್ರಹ್ಮದೇವರನ್ನು ಕುರಿತು ಅತಿಷ್ಠದೇಕಪಾದೇನ ಕೃಶೋ ಧಮನಿ ಸಂತತಃ, ಅತ್ಯಂತ ಕೃಶನಾಗಿ, ಧಮನಿ ಅಂದ್ರೆ ಕೇವಲ ಎಲುಬು ಮಾತ್ರಗಳ ನಿಂತಿವೆ, ಹಾಗೆ ಏಕಪಾದದಲ್ಲಿ ನಿಂತು ಸುದೀರ್ಘ ಕಾಲದವರೆಗೆ ತಪಸ್ಸು ಮಾಡಿದಾಗ ಬ್ರಹ್ಮದೇವರು ದೇವದಾನವ ಸರ್ಪ ಗಂಧರ್ವರಿಂದ ನಿನಗೆ ಸಾವು ಬರುವುದಿಲ್ಲ ಅಂತ ವರವನ್ನು ಬೇಡ್ತಾನೆ. ಅವರು ವರವನ್ನು ಕೊಡ್ತಾರೆ. ಅಂತಹ ದುಂದುವನ್ನು ಈಗ ಸಂಹಾರವನ್ನು ಮಾಡಬೇಕು ಅಂತ ಹೇಳಿದಾಗ ಆಯಿತು ಅಂತ ಹೇಳಿ ಉದಂಕಸ್ಯ ಆಶ್ರಮಾಭ್ಯಾಸೇ ನಿಶ್ವಸನ್ ಪವಕಾರ್ಚಿಜಃ ಏತಸ್ಮಿನ್ನೇವ ಕಾಲೇತು ರಾಜ ಸಬಲವಾಹನಃ ಕುವಲಾಶ್ವೋ ನರಪತಿ ಅನ್ವಿತೋ ಬಲಶಾಲಿನಾಂ. ಆಗ ಕುವಲಾಶ್ವ ತಾನು ಬರ್ತಾನೆ. ಬಂದಾಗ ಕುವಲಾಶ್ವನಿಗೆ ಆಜ್ಞೆಯನ್ನು ಮಾಡ್ತಾರೆ, ನೀನು ಹೀಗೆಲ್ಲ ಕೆಲಸವನ್ನು ಮಾಡಬೇಕು, ನಿನ್ನಿಂದ ದೊಡ್ಡದಾದ ಕಾರ್ಯವಾಗಬೇಕಾಗಿದೆ ಅಂತ ಹೇಳಿದಾಗ ಆಯಿತು ಅಂತ ಹೇಳಿ ಆಸೀದ್ಘೋರಂ ವಪುಸ್ತಸ್ಯ ವಲಾಕಾಂತರ್ಹಿತಂ ಮಹತ ದೀಪ್ಯಮಾನಂ ತಥಾ ಸೂರ್ಯಸ್ತೇಜಸ ಭರತರ್ಷಭ. ಆ ದುಂದುವಿನ ಹತ್ರ ಬಂದರೆ ಅವನು ತೆಗೆದುಕೊಳ್ಳುವ ಗಾಳಿಗೆ ಇವರೆಲ್ಲರೂ ಅವನ ಬಾಯಿಯೊಳಗೆ ಹೋಗಿ ಬಿಡ್ತಾರೆ. ಆಗ ಇವನು ಬಿಟ್ಟರೆ ಉಪಯೋಗ ಇಲ್ಲ ಅಂತೇಳಿ ಘನಘೋರವಾಗಿ ಯುದ್ಧವಾಗತ್ತೆ. ಯುದ್ಧವಾದರೆ ಅನೇಕ ದಿನಗಳವರೆಗೆ ಯುದ್ಧವಾಗತ್ತೆ. ತೇಷು ಕ್ರೋಧಾಗ್ನಿ ಪ್ರದಗ್ಧೇಶು ತದಾ ಭರತ ಸತ್ತಮ ತಂ ಪ್ರಬುದ್ಧಂ ಮಹಾತ್ಮಾನಂ ಕುಂಭಕರ್ಣಂ ಇವಾಪರಂ. ಮತ್ತೊಬ್ಬ ಕುಂಭಕರ್ಣನೇನೋ ಇವ ಅನ್ನುವಷ್ಟು ದೊಡ್ಡದಾದ ರೂಪ ಅಲ್ಲ, ಕುಂಭಕರ್ಣನಕ್ಕಿಂತಲೂ ಇವನು ಭಾರಿ. ಆದ್ರೆ ಕುಂಭಕರ್ಣನಿದ್ದಾಗೆ ಮತ್ತೊಬ್ಬ ಕುಂಭಕರ್ಣ ಅನ್ನೋದೇನಿದೆ ಅಂತಂದ್ರೆ ಆ ದುಂದುವನ್ನು ಯಾರು ನೋಡಿಲ್ಲ. ರಾಮಾಯಣದೊಳಗೆ ಕುಂಭಕರ್ಣನನ್ನು ತುಂಬಾ ಕೇಳಿದಾರಲ್ಲ, ಆದ್ರಿಂದ ಮತ್ತೊಬ್ಬ ಕುಂಭಕರ್ಣ ಅಂತ ಹೇಳ್ತಾ ಇದ್ದಾರೆ. ಆದರೆ ನಿಜವಾಗಿ ಮತ್ತೊಬ್ಬ ದುಂದುಮಾರ ಕುಂಭಕರ್ಣ. ಯಾಕೆ ದುಂದು ಕುಂಭಕರ್ಣನ ಅಪ್ಪನಷ್ಟು ಬಲಾಢ್ಯನಾಗಿದ್ದ.
ಆಗ ಈ ಎಲ್ಲ ಮಕ್ಕಳು ಸತ್ತು ಹೋಗ್ತಾರೆ, ಏನ್ ಮಾಡಬೇಕು ಅಂತ ತಿಳಿಯೋದಿಲ್ಲ. ಬ್ರಹ್ಮಾಸ್ತ್ರೇಣ ತಥಾ ರಾಜ ದೈತ್ಯಂ ಕ್ರೂರ ಪರಾಕ್ರಮಂ. ಆಗ ಬ್ರಹ್ಮಾಸ್ತ್ರವನ್ನು ಬಿಟ್ಟು ಆ ಬ್ರಹ್ಮಾಸ್ತ್ರದಿಂದ ಏನಂತಾರೆ, ದುಂದುವನ್ನು ಸಂಹಾರವನ್ನು ಮಾಡ್ತಾನೆ. ಕೊನೆಗೆ ಕೋಲಾಶ್ವ ದುಂದೋರ್ವದಾತ್ತದಾ ರಾಜ್ಯ ಕುವಲಾಶ್ವ ಮಹಾಮನಾಹ ದುಂದುಮಾರ ಇತಿ ಖ್ಯಾತೋ ನಾಮ್ನ ಸಮಭವತ್ತತ. ಆಗ ದೇವತೆಗಳು ಪುಷ್ಪವೃಷ್ಟಿಯನ್ನು ಮಾಡಿ ದುಂದುವನ್ನು ಸಂಹಾರವನ್ನು ಮಾಡಿದ್ದಕ್ಕಾಗಿ ನೀನು ದುಂದುಮಾರ ಅಂತ ನಾಮಕರಣವನ್ನು ಮಾಡ್ತಾರೆ. ಎಷ್ಟು ಅಂತಂದ್ರೆ, ಎಂಥ ಬಲಾಢ್ಯರು ಅಂತಂದ್ರೆ, ಮಧು ಕೈಟಭರನ್ನು ಸಂಹಾರ ಮಾಡಿದ್ದಕ್ಕಾಗಿ ದೇವರಿಗೆ ಮಧುಸೂದನ ಕೈಟಭಾರಿ ಅಂತ ಬಂತು. ಮಗನಾದ ದುಂದುವನ್ನು ಸಂಹಾರ ಮಾಡಿದ್ದಕ್ಕಾಗಿ ಈ ಕೋಲಾಶ್ವನಿಗೆ ದುಂದುಮಾರ ಎಂಬುದಾಗಿ ಹೆಸರು ಬಂತು. ಪ್ರಣಂ ವೃಣಿಷ್ವೇತ್ಯುಕ್ತ ಪ್ರಾಂಜಲಿ ಪ್ರಣತಸ್ತದ ಅತೀವ ಮುದಿತೋ ರಾಜಂ ಇದನ್ ವಚನಮಬ್ರವೀತ್ ಪ್ರೀತೈ. ಆಗ ದೇವತೆಗಳೆಲ್ಲರೂ ಬಂದು ಪುಷ್ಪವೃಷ್ಟಿಯನ್ನು ಮಾಡಿ ದುಂದುಮಾರ ಅಂತ ನಾಮಕರಣವನ್ನು ಮಾಡಿ ಆದ ಮೇಲೆ ಕೇಳ್ತಾರೆ, ಅಲ್ಲೋ ಮಾರಾಯ, ಇಂಥ ದೊಡ್ಡ ಕಾರ್ಯವನ್ನು ಮಾಡಿ ದೇವತೆಗಳಿಗೆ, ಋಷಿಗಳಿಗೆ, ಮುನಿಗಳಿಗೆ ಬಂದ ದೊಡ್ಡ ಕಂಟಕವನ್ನು ಪರಿಹಾರ ಮಾಡಿದ್ದೀಯಲ್ಲ, ಬಹಳ ಸಂತೋಷವಾಗಿದೆ, ಏನಾದರೂ ವರ ಬೇಕೇನು ಕೇಳು, ವರ ಕೊಡ್ತೇವೆ ಅಂತ ಹೇಳ್ತಾರೆ. ಏನ್ ಕೇಳಬೇಕು ವರ ಇವನು ಅಂತಂದ್ರೆ ಹೇಳ್ತಾನೆ, ದದ್ಯಾಂ ವಿತ್ತಂ ದ್ವಿಜಾಗ್ರೇಭ್ಯ, ನನಗೆ ತುಂಬ ಹಣ ಬೇಕು. ಅದು ದೇವತೆಗಳು ಕಣ್ಣು ನೋಡಿಸ್ತಾರೆ, ಏನೋ ಹಣ ಬೇಕಂತೇಳಿ ಇವನು ಮನುಷ್ಯನನ್ನಲ್ಲ, ಮನುಷ್ಯರಂಗೆ ಹಣ ಬೇಡಲಿಕ್ಕತ್ತಾನಲ್ಲ ಅಂತೇಳಿ ಹಿಂಗೆ ಕಣ್ಣ ಮಾಡಿದರೆ ಅವ್ರು ಹೇಳ್ತಾರೆ, ಬ್ರಾಹ್ಮಣರಿಗೆ ಕೊಡುವುದಕ್ಕಾಗಿ ನನಗೆ ತುಂಬ ಹಣ ಬೇಕು, ಬಂದ ಎಲ್ಲ ಹಣವನ್ನು ನಾನು ಬ್ರಾಹ್ಮಣರಿಗೆ ದಾನವನ್ನು ಕೊಡ್ತೇನೆ. ಶತ್ರುಣಾಂಚಾಪಿ ದುರ್ಜಯ, ನನಗೆ ಯಾರೂ ಶತ್ರುಗಳು ನನ್ನನ್ನು ಸೋಲಿಸಬಾರದು. ಎರಡನೇದು, ಸಖ್ಯಂಚ ವಿಷ್ಣುನಾಮೇಸ್ಯ, ದೇವರ ಜೊತೆಗೆ ಅಪಾರವಾದ ಗೆಳೆತನ ಬರಬೇಕು, ಬೆಳಿಬೇಕು. ದೇವರು ಹೇಳ್ಬೇಕು, ಇವನು ನನ್ನ ಸಖ. ಸಖೋಸಿ ಮೇ ದೃಢಮಿತಿ, ಅರ್ಜುನನನ್ನು ಸಖ ಅಂತ ಹೇಳಿ ಗಟ್ಟಿಯಾಗಿ ನೂರಾರು ಬಾರಿ ಆಲಿಂಗನವನ್ನು ಮಾಡಿಕೊಡ್ತಾನೆ ದೇವ. ಹಾಗೆ ದೇವರ ಜೊತೆಗೆ ನನಗೆ ಗೆಳೆತನ ಬರಬೇಕು. ಏನು ಪ್ರಾರ್ಥನೆ ಇದೆ ನೋಡಿ. ಹಣ ಬೇಕು ದಾನ ಕೊಡುವುದಕ್ಕಾಗಿ, ನನ್ನದು ರಾಜ್ಯವಿದೆ ಆದ್ರಿಂದ ಶತ್ರುಗಳಿಂದ ನನಗೆ ಸೋಲಾಗಬಾರದು. ಎರಡನೇದು, ನಿರಂತರವಾಗಿ ದೇವರ ಜೊತೆಗೆ ಸಖ್ಯ ಬೇಕು, ಗೆಳೆತನ ಬೇಕು. ಭೂತೇಶ್ವದ್ರೋಹ ಏವಚ, ಯಾವ ಜೀವರಾಶಿಗಳಿಗೂ ದ್ರೋಹ ಬಗೆಬಾರದು ನಾನು, ಯಾವ ಜೀವರಾಶಿಗಳಿಗೂ ದ್ರೋಹ ಬಗೆಬಾರದು ನಾನು. ಇದು ಧರ್ಮೇ ರತಿಶ್ಚ ಸತತಂ, ನಿರಂತರವಾಗಿ ಧರ್ಮದಲ್ಲಿ ರತಿ ಇರಲಿ. ಸ್ವರ್ಗವಾಸಸ್ತಥಾಕ್ಷಯ, ಸ್ವರ್ಗದೊಳಗೆ ಮೋಕ್ಷದೊಳಗೆ ಅಕ್ಷಯವಾಗಿರ್ತಕ್ಕಂಥ ಸ್ಥಾನ ನನಗೆ ಸಿಗಬೇಕು, ಎಂದಿಗೂ ನಾಶವಾಗದೇ ಇರೋ ಸ್ಥಾನ ಸಿಗಬೇಕು. ಇಷ್ಟು ಕೊಡ್ತೀರಾ ವರವನ್ನು? ಎಷ್ಟು ಕಾಂಪ್ಯಾಕ್ಟ್ ಆಗಿ ವರವನ್ನು ಬೇಡ್ತಾನೆ. ಒಂದು ಹಣ ಬೇಕು ದಾನ ಧರ್ಮಕ್ಕಾಗಿ, ರಾಜ್ಯವಿದೆ, ಆದ್ದರಿಂದಾಗಿ ಶತ್ರುಗಳಿಂದ ಪರಾಭವವಾಗಬಾರದು, ಗೆಲುವಾಗಬೇಕು. ನಿರಂತರವಾಗಿ ದೇವರ ಜೊತೆಗೆ ಗೆಳೆತನ ಬರಬೇಕು, ಬಹಳ ದೊಡ್ಡದು ಇದು. ಪ್ರತಿನಿತ್ಯದೊಳಗೂ ಪ್ರಾರ್ಥನೆಯನ್ನು ಮಾಡುವಂಥ. ಭೂತೇಶ್ವದ್ರೋಹ ವೈಷ್ಣವ ದ್ವೇಷ ಹೇತುನ್ಮೇ ಭಸ್ಮಸಾತ್ ಕುರು ಮಾಧವ. ವೈಷ್ಣವರ ದ್ವೇಷಕ್ಕೆ ಕಾರಣವಾದ ಏನೆಲ್ಲ ಪಾಪಗಳಿವೆ ಆ ಪಾಪಗಳನ್ನು ಕತ್ತರಿಸಿ ಹಾಕುವಂತ ಪ್ರಾರ್ಥನೆಯನ್ನು ಮಾಡ್ತಾನೆ ದೇವರ ಪೂಜೆಯನ್ನು ಪ್ರತಿನಿತ್ಯ ಮಾಡುವಂಥದ್ದಲ್ವ. ಆದ್ದರಿಂದಾಗಿ ವೈಷ್ಣವರ ದ್ವೇಷವೇನಿದೆ ಯಾವ ಕಾರಣಕ್ಕೂ ಆಗಬಾರ್ದು. ಕನಸಿನಲ್ಲಾಗಲಿ, ಮನಸ್ಸಿನಿಂದಾಗಲಿ, ಕಾಯಕದಿಂದಾಗಲಿ, ವಾಚನಿಕದಿಂದಾಗಲಿ, ಯಾವ ಇಂದ್ರಿಯಗಳಿಂದಾಗಲಿ ಒಟ್ಟಾರೆಯಾಗಿ ವೈಷ್ಣವ ದ್ವೇಷ ಅಂತ ಅನ್ನೋದು ಆಗಬಾರದು. ಇದು ಮಹಾ ಆಘಾತಕಾರಿಯಾಗಿರುವಂಥದ್ದು. ಧರ್ಮದಲ್ಲಿ ರತಿ ಬೇಕು, ಸ್ವರ್ಗದೊಳಗೆ ಚಿರವಾಸ ಬೇಕು, ಕೊನೆಗೆ ಮೋಕ್ಷದೊಳಗೆ ಅಕ್ಷಯವಾಗಿರ್ತಕ್ಕಂಥ ಮೋಕ್ಷ ಸಿಗಬೇಕು ಅಂತ ಬೇಡಿದಾಗ ಬಹಳ ಸಂತೋಷಪಟ್ಟು ದೇವತೆಗಳು ಹೇಳ್ತಾರೆ, ಅವಶ್ಯವಾಗಿ ಆಗಲಿ. ತಥಾಸ್ತ್ವಿತಿ ದೇವೈ ಪ್ರೀತೈರುಕ್ತ ಸ ಪಾರ್ಥಿವ. ಋಷಿಗಳು, ಗಂಧರ್ವರು, ದೇವತೆಗಳು, ಉದಂಕ ಋಷಿ ಎಲ್ಲರೂ ಕೂಡ ವಿಶೇಷವಾಗಿ ಆಶೀರ್ವಾದವನ್ನು ಮಾಡ್ತಾರೆ. ದೃಢಾಶ್ವ ತಸ್ಯ ಪುತ್ರಾಸ್ತ್ರಯ ಶಿಷ್ಟಾ ಯುಧಿಷ್ಠಿರ ತದಾಭವತ್. ಎಲ್ಲ ಜನರನ್ನೂ ಕೂಡ, ಎಲ್ಲ ಮಕ್ಕಳನ್ನು ಕೂಡ ಅವನು ಸಂಹಾರವನ್ನು ಮಾಡಿಬಿಟ್ಟಿದ್ದ ದುಂದು. ಅಂದ್ಮೇಲೆ ಮುಂದೆ ವಂಶ ಬೆಳೀಲಿಲ್ಲೇನೋ ಅಂತ ಕೇಳಿದಾಗ ಅದೇ ದೇವತೆಗಳ ಗಂಧರ್ವರ ಅನುಗ್ರಹದಿಂದ ದೃಢಾಶ್ವ, ಕಪಿಲಾಶ್ವ, ಭದ್ರಾಶ್ವ ಅಂತ ಮೂರು ಜನ ಮಕ್ಕಳು ಹುಟ್ಟುತ್ತಾರೆ. ಅವರು ಮುಂದೆ ಏನಂತಾರೆ, ಇಕ್ಷ್ವಾಕು ವಂಶವನ್ನು ಅಭಿವೃದ್ಧಿಪಡಿಸ್ತಾರೆ. ಏವಂ ಸ ನಿಹತಸ್ಥೇನ ಕುವಲಾಶ್ವನ್. ಹೇಗೆ ನೋಡ್ರಿ, ಬೃಹದಾಶ್ವ, ಕುವಲಾಶ್ವ, ಅವನ ಮಕ್ಕಳು ದೃಢಾಶ್ವ, ಕಪಿಲಾಶ್ವ, ಭದ್ರಾಶ್ವ. ದುಂದುರ್ನಾಮ ಮಹಾದೈತ್ಯೋ ಮಧುಕೈಟವಯೋ ಸ್ತುತಃ ಕುವಲಾಶ್ವಶ್ಚ ನೃಪತಿ ದುಂದುಮಾರ ಇತಿ ಸ್ಮೃತಃ. ಆ ಮಧುಕೈಟವರ ಮಗನಾದ ದುಂದುವನ್ನು ಸಂಹಾರವನ್ನು ಮಾಡಿದ್ದಕ್ಕಾಗಿ ಕುವಲಾಶ್ವನೇ ದುಂದುಮಾರ ಎಂಬುದಾಗಿ ಆದ. ಆ ದುಂದುಮಾರನ ಈ ಆಖ್ಯಾನವನ್ನು ಯಾರು ಅತ್ಯಂತ ಶ್ರದ್ಧೆಯಿಂದ ವಿಶ್ವಾಸದಿಂದ ಪ್ರತಿ ಪರ್ವಕಾಲಗಳಲ್ಲಿ ಯಾರು ಕೇಳ್ತಾರೋ ಅವ್ರಿಗೇನಪ್ಪ ಫಲ ಅಂತಂದ್ರೆ, ಇದಂತು ಪುಣ್ಯಮಾಖ್ಯಾನಂ ವಿಷ್ಣು ಸಮನುಕೀರ್ತನಂ. ದೇವರ ಅದ್ಭುತವಾದ ಪರಾಕ್ರಮ ಅಂದ್ರೆ ಮಧುಕೈಟವರನ್ನು ಸಮ್ಮಾನವನ್ನು ಮಾಡಿದ ದೇವರ ಶಕ್ತಿ, ಉತ್ತಂಕನಿಗೆ ದೇವರು ಒಲಿದು ಬಂದದ್ದು ಭಕ್ತನಿಗೆ ಒಲಿದು ಬರ್ತಾನೆ ಅಂತ ಅನ್ನೋದನ್ನು ತೋರಿಸಿಕೊಟ್ಟಿದ್ದು, ದೇವರ ಅನುಗ್ರಹದಿಂದ ಈ ಕುವಲಾಶ್ವ ಏನಂತಾರೆ ದುಂದುವನ್ನು ಸಂಹಾರವನ್ನು ಮಾಡಿರುವಂತಹದ್ದು. ಕೊನೆಗೆ ಅಪುತ್ರನಾಗಿರ್ತಕ್ಕ ಅಂದ್ರೆ ಸಂತತಿಗಳನ್ನೆಲ್ಲವನ್ನೂ ಕಳೆದುಕೊಂಡ ಇವನು ದುಂದುಮಾರ ಮೂರು ಜನ ಮಕ್ಕಳನ್ನು ಪಡೆದು ತನ್ನ ವಂಶವನ್ನು ಅಭಿವೃದ್ಧಿ ಮಾಡಿದ್ದಕ್ಕಾಗಿ, ಇಷ್ಟೆಲ್ಲ ಕಥೆ ಇಲ್ಲಿ ಬಂದದ್ದಕ್ಕಾಗಿ ಶೃಣಯ್ಯಾದ್ಯ ಸಧರ್ಮಾತ್ಮ ಪುತ್ರ ವಂಶ ಭವೇನ್ನರಃ. ಯಾರು ಇದನ್ನು ನಿತ್ಯದೊಳಗೆ ವಿಶೇಷವಾಗಿ ಪರ್ವಕಾಲಗಳಲ್ಲಿ ಯಾರು ಕೇಳ್ತಾರೆ ಅವನು ಉತ್ತಮವಾದ ಸಂತಾನವನ್ನು ಪಡೆಯುವವನಾಗ್ತಾನೆ. ಆಯುಷ್ಮಾನ್ ಭೂತಿಮಾನ್, ಅತ್ಯಂತ ಸಾರ್ಥಕವಾದ ಆಯುಷ್ಯವುಳ್ಳವನಾಗ್ತಾನೆ, ಉತ್ತಮವಾದ ನಿರ್ಮಲವಾದ ಕೀರ್ತಿಯನ್ನು ಪಡೆಯುವವನಾಗ್ತಾನೆ. ಶ್ರುತ್ವಾ ಭವತಿ ಪರ್ವಸು ನಚ ವ್ಯಾಧಿಭಯಂ ಕಿಂಚಿತ್ ಪ್ರಾಪ್ನೋತಿ ವಿಗತಜ್ವರ.
ಆಧಿವ್ಯಾಧಿಗಳ ಭಯವನ್ನೂ ಕೂಡ ಪರಿಹಾರ ಮಾಡಿಕೊಂಡು ವಿಗತ ಜ್ವರನಾಗಿ ಉತ್ಕೃಷ್ಟವಾದ ಸಾಧನೆಯನ್ನು ಮಾಡ್ತಾನೆ. ಇದು ದುಂದುಮಾರ ಆಖ್ಯಾನವನ್ನು ಕೇಳುವುದರಿಂದ ಸಿಗುವ ಫಲ ಎಂಬುದಾಗಿ ಮಾರ್ಕಂಡೇಯರು ಧರ್ಮರಾಜನಿಗೆ ತಿಳಿಸಿಕೊಡ್ತಾರೆ. ಇಂತಹ ಅದ್ಭುತವಾಗಿರ್ತಕ್ಕಂಥ ಕಥಾನಕಗಳು ಬಹಳಷ್ಟು ಮಹಾಭಾರತದಲ್ಲಿ ಬರ್ತವೆ. ಅವನ್ನು ಕೇಳುವುದರಿಂದ ಲಾಭವಿದೆ. ಒಂದು ಪಾಪಗಳು ಪರಿಹಾರವಾಗತ್ತೆ, ಇಷ್ಟಾರ್ಥಗಳು ಈಡೇರತ್ತೆ, ಪುಣ್ಯ ಲಭಿಸತ್ತೆ, ಧರ್ಮದಲ್ಲಿ ಆಸಕ್ತಿ ಅಭಿರುಚಿ ವೃದ್ಧಿಸಿ ಹೆಚ್ಚಾಗಿ ಧರ್ಮ ಬೆಳವಣಿಗೆ, ತುಂಬ ಧರ್ಮದ ಬೆಳವಣಿಗೆಗಳು ಆಗತ್ತೆ. ದಾನ ಮೊದಲಾದ ಗುಣಗಳನ್ನು ತಾನು ರೂಢಿಸಿಕೊಳ್ತಾನೆ. ಹೇಗೆ ದಾನ ಮಾಡಬೇಕು, ಯಾರಿಗೆ ದಾನ ಮಾಡಬೇಕು ತಿಳಿತಾನೆ. ಏನೆಲ್ಲ ಸಾಧನೆಯನ್ನು ಮಾಡೋದ್ರಿಂದ ದೇವರು ಒಲಿದು ಬಂದ, ದೇವರನ್ನು ಒಲಿಸಿಕೊಳ್ಳುವ ಕೌತುಕ ಎಂಥೆಂಥ ಸಾಧನೆಗಳಿಂದ ನಮಗೆ ಸಿಕ್ಕು ಬರ್ತದೆ. ಈ ಎಲ್ಲ ಚಿತ್ರ ವಿಚಿತ್ರವಾದ ಫಲಗಳಿಗೆ ಬೇಕಾದ ಕಥೆಗಳನ್ನೆಲ್ಲ ಮಹಾಭಾರತ ಅಲ್ಲಲ್ಲಲ್ಲಿ ನಮಗೆ ತಿಳಿಸಿಕೊಡ್ತದೆ. ಅಂತಹ ಮಹಾಭಾರತವನ್ನು ನಾವು ಕೇಳ್ತಾ ಇದ್ದೇವೆ. ಮುಂದೆ ಧರ್ಮರಾಜ ಪ್ರಶ್ನೆಯನ್ನು ಮಾಡ್ತಾನೆ. ತಥೋ ಯುಧಿಷ್ಠಿರೋ ರಾಜ ಮಾರ್ಕಂಡೇಯಂ ಸಮದ್ಯುತಿಂ ಶ್ರೋತುಮಿಚ್ಛಾಮಿ ಭಗವನ್ ಸ್ತ್ರೀಣಾಂ ಮಾಹಾತ್ಮ್ಯಮುತ್ತಮಂ. ಇಲ್ಲಿಯವರೆಗೆ ಬ್ರಾಹ್ಮಣರ ಮಹಿಮೆಯನ್ನು ನಾನಾ ವಿಧವಾಗಿ ಹೇಳಿದ್ರಿ. ಆ ಬ್ರಾಹ್ಮಣರ ಮಹಿಮೆಯಲ್ಲೇನೆ ಉತ್ತಂಕನ ಮಹಿಮೆ. ಉತ್ತಂಕನೂ ಒಬ್ಬ ಬ್ರಾಹ್ಮಣ, ಆ ಬ್ರಾಹ್ಮಣನ ತಪಸ್ಸಿನಿಂದಲೇನೆ ದೇವರನ್ನು ಒಲಿಸಿಕೊಂಡು ಕುವಲಾಶ್ವನಿಗೆ ಆ ಶಕ್ತಿಯನ್ನು ಕೊಟ್ಟು ದುಂದುವನ್ನು ಸಂಹಾರವನ್ನು ಮಾಡಿಸಿ ದುಂದುಮಾರ ಎಂಬುದಾಗಿ ಪ್ರಸಿದ್ಧಿ ಪಡಿಸಿದವರೇ ಉತ್ತಂಕ. ಆದ್ದರಿಂದಾಗಿ ಬ್ರಾಹ್ಮಣರ ಮಹಿಮೆಯನ್ನು ನೀವು ಹೇಳಿದ್ರಿ. ಈಗ ಬ್ರಾಹ್ಮಣ ಸ್ತ್ರೀಯರ ಮಹಿಮೆಯನ್ನು ಕೇಳಬೇಕು ಅಂತ ನನಗೆ ಅಪೇಕ್ಷೆಯಾಗಿದೆ, ಹೇಳ್ತೀರಾ ಅಂತ ಕೇಳಿದಾಗ ಧರ್ಮವ್ಯಾಧನ ಆಖ್ಯಾನ ಬಹಳ ಅದ್ಭುತವಾಗಿರ್ತಕ್ಕಂಥ ಆಖ್ಯಾನ 10-12 ಅಧ್ಯಾಯಗಳಲ್ಲಿ ನಮಗೆ ವಿಸ್ತಾರವಾಗಿ ತಿಳಿಸಿಕೊಡ್ತಾರೆ. ಧರ್ಮವ್ಯಾಧನ ಕಥೆಯನ್ನು ತಾವೆಲ್ಲ ಕೇಳಿರಬೇಕು. ಅದರ ವಿಸ್ತಾರವಾಗಿರ್ತಕ್ಕಂಥ ಕಥಾನಕವನ್ನು ನಾಳೆಯಿಂದ ಕೇಳುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಶ್ರೀ ಕೃಷ್ಣ ಅರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸ್ಸರತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ. ಶ್ರೀಕೃಷ್ಣ ಅರ್ಪಣ.